ಶಂಕರ ಶುಭ ಶಂಕರ ಜಗ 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 ರಜರ ಗಿರಿ ಮಗ ಬಿಟ್ಟ ಶಂಕರ ಶುಭ ಶಂಕರ. ರಾವಣ ರಾವಣ ಹೇ.
ಫಿಂಗರ್ ಮೇಲೆ ಕೈ ಇಟ್ಟವರೆಲ್ಲ ಶೂಟ್ ಆಗಕ್ಕಾಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟವರೆಲ್ಲ ಗಂಡಸಾಗಲ್ಲ. ನನ್ನ ಯೋಗ್ಯತೆ ಏನಂತ ನನ್ನ ಪ್ರಿನ್ಸರ್ ಬಿಟ್ಟು ಬೇರೆ ಯಾರಿಗೂ ಅರ್ಥ ಆಗಲ್ಲ. ರೇಖಾ,
Yamaha, Yamaha.
ಈ ಹೆಸರಿಗೆ ತಕ್ಕಂತೆ ನೂರ್ಮುಡಿ ಸುಂದರ ಸುರಲೋಕದ ಅಪ್ಸರೆಯನ್ನು ಮೀರಿಸುವ ಮೈಮಾಟ ಕಲೆಯುಳ್ಳ ಹೆಣ್ಣೆಂದರು ನೀನೇ. ಅನೇಕ ಆ ಸೂರ್ಯನ ಅನೇಕ ಕಿರಣಗಳಲ್ಲಿ ಮಿಗಿಲಾಗಿ ಮಿಂಚು ಶೋಭಿಸುವ ವರ್ಣ ಕಿರಣವೆಂದರು ನೀನೇ. ಅನೇಕ ಬಣದಲ್ಲಿ ಹೊಂಬನ ಹೊಂದಿದ ಮೈಮಾಟ ಕಲೆಯುಳ್ಳ ಹೆಣ್ಣೆಂದರು ನೀನೇ. ಅನೇಕ ಹೂದೋಟದಲ್ಲಿ ಮಿಗಿಲಾಗಿ ಮಿಂಚಿ ಶೋಭಿಸುವ ಗುಲಾಬಿ ಹೂವೆಂದರು ನೀನೇ. ನಿನ್ನಂತವು ನನ್ನಂತವನ ಕೈ ಸರಿ ಆಗಬೇಕೆಂದರೆ ನಾನಿನ್ನು ತಿಕ್ಕ ನಾನಿಂದು ನಿನ್ನನ್ನು ದಾಕಿಸಿಕೊಳ್ಳಲೇಬೇಕು. ಧರ್ಮ ಧರ್ಮರಾಜ, ನಿನ್ನ ಮಗಳೆಂಬ ರೇಖಾ ಈ ಸಕಾವತ್ ಶ್ರೀಮಂತನ ವಶವಾದರೆ ನಿನ್ನ ಸಾವಿರ ಹಳ್ಳಿಗೆಲ್ಲ ನಾನೇ ಸರ್ದಾರ. ಓಹೋ, ಅವಳೇ ಬಂದಂತಾಗುತ್ತದೆ. ಬರ್ಲಿ ಬರ್ಲಿ.
ಯಾರವರು?
ನಾನೇ ಈ ನಾಡಿನ ಅನೇಕ ಫ್ಯಾಕ್ಟರಿಗಳ ಒಡೆಯ ಅಗ್ನಿರಾಜನ ತಮ್ಮ ರವಿರಾಜ.
ಓಹೋ
ಅರ್ಥಾತ್ ನೂರೆಂಟು ಪ್ರೇಮ ತರಂಗದ ತೂಗು ಯಾಲೆಯಲ್ಲಿ ನಿತ್ಯ ತೂಗುವ ಪ್ರೇಮ ರಾಜ.
ಓಹೋ, ನೀವ ನನ್ನನ್ನು ತಡೆದು ನಿಲ್ಲಿಸಿದ ಕಾರಣವೇನು?
ಕಾರಣ ಪ್ರೇಮ ಲೋಕವೆಂಬ ಈ ಜಗತ್ತಿನಲ್ಲಿ ವರ್ಷ ಪೂರ್ತಿ ನಿನಗೆ ಹದಿನೆಂಟು ತುಂಬಿದರು ಇನ್ನೂ ನಿನ್ನ ಕೊರಳಿಗೆ ತಾಳಿ ಇಲ್ಲ ಅಂದರೆ ಪಾಪ ಕಣಿಕರವಾಗ್ತಾ ಇದೆ. ನರಳಾಡಬೇಡ ರೇಖಾ, ಈ ನಿನ್ನ ಅಂದದ ಕೊರಳಿಗೆ ಚಂದದ ತಾಳಿ ಕಟ್ಟಿ ಸತಿ ಮಾಡಿಕೊಳ್ಳಬೇಕೆಂದು ಹಂಬಲಿಸಿ ಬಂದಿದ್ದೇನೆ, ಬಾ.
ಏಯ್, ಮುಚ್ಚು ಬಾಯಿ ಹುಚ್ಚು ನಾಯಿ! ತಾಳಿ ಎಂಬ ತಾಳಿಯ ಬಗ್ಗೆ ವಿಚಾರಿಸಲು ನನ್ನ ತಂದೆ ಇದ್ದಾನೆ. ನಾನು ಯಾರು ಗೊತ್ತಾ? ಸಾವಿರಳ್ಳಿಗೆ ಸರದಾರ, ಈ ನಾಡಗೌಡರ ಮಗಳು ನಾನು.
ಸರ್ದಾರನ ಮಗಳು ರೇಖಾ, ನಾನು ಸರ್ದಾರನ ಮಗಳೆಂದು ಈ ಯುವರಾಜನೊಂದಿಗೆ ಬರ್ಬರ್ ಹೋರಾಡಿದರೆ ಕೊನೆಗೂ ನಿನ್ನ ಕೊರಳಿಗೆ ತಾಳಿ ಇಲ್ಲದಂತಾಗಿ ಬಂದು ಬೀಳುವೆ ನನ್ನ ಆಗರದಲ್ಲಿ. ಬಾ ರೇಖಾ ಬಾ. ಬಿಸಿಲಿಗೆ ಬಾಯಾರಿ ಬಂದ ಬಕ ಪಕ್ಷಿ ಅಂತ ಕಾಮದಿಂದ ಕಂಗೆಟ್ಟು ಬಳಲುವ ಈ ರಸಿಕನಿಗೆ ನಿನ್ನ ಪ್ರೇಮ ಎಂಬ ಮೊದಲ ಉಸಿರು ಕೊಡು.
ಏಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ! ಈ ಹೆಣ್ಣು ಹಲಿದರ ನಾರಿ, ಮುನಿದರ ಮಹಾಮಾರಿ ಅನ್ನೋದು ಮಾತ್ರ ನೀನು ಮರೆಯಬೇಡ. ನೋಡು, ಈ ಮಾರಿಯ ಸಿಟ್ಟು ಶಾಂತಿ ಸೀಮೆಯ ದಾಟ ಮುನ್ನವೇ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲದಿದ್ದರೆ ಇಲ್ಲದಿದ್ದರೆ ನನ್ನ ಸಿಟ್ಟು ಎಂಬ ರೋಷ ಎಂಬ ನಿನ್ನನ್ನು ಸುಟ್ಟು ಬೂದಿಯಾಗುವೆಯ ಬಲು ಜೋಕೆ.
ಹೊರಟು ಹೋಗಲು ಬಂದಿಲ್ಲ ರೇಖಾ, ಗಡ್ಡ ಸರ್ಪವಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಆ ವಿಟ ಪುರುಷನಿಂದ ಮುಟ್ಟಿಸಿಕೊಳ್ಳದ ಈ ನಿನ್ನ ಕಾಯ ನೋಡಿ ನನ್ನ ಹೃದಯದಲ್ಲಿ ಮಾಯೆ ಎಂಬ ಮಮಕಾರ ಮೂಡಿ ಕಾಮವೆಂಬ ಅಗ್ನಿ ತುಂಬಿದೆ ನನ್ನಡಲಲ್ಲಿ. ಬಾ ರೇಖಾ ಬಾ, ನನ್ನ ಅರಮನೆ ರಾಣಿಯಾಗಿ ಕುಳಿತುಕೊಳ್ಳುವ.
ಏಯ್, ಏನಂದೆ ನೀನು? ಅರಮನೆ? ಅರಮನೆ ಆಸೆ ತೋರಿಸುವ ನಾಯಿ ಜಾತವನೇ, ಈ ನಿನ್ನ ಅರಮನೆ ಕೇವಲ ನನ್ನ ಹತ್ತು ಚಪ್ಪಲಿಗೆ ಸಮಾನ.
ರೇಖಾ,
ಏಯ್, ಕೆಳಗಿಳಿಸೋ ನಿನ್ನ ಕೈಗಳನ್ನು. ನೀನು ಮಾಡುತ್ತಿರುವ ಹೀನ ಕೆಲಸಕ್ಕೆ ಈ ನಾಡಿನ ಜನತೆ ನೋಡಿದರೆ ದರಬಾರದ ಹಾಡಿಗೆ ನಿನ್ನನ್ನು ಕಟ್ಟಿ ಹಾಕಿ ನೆಟ್ಟ ಸುಳುತ್ತಾರೆ ನಿನ್ನ ದೇಹವನ್ನು.
ನೀನು ಸಾಕಿದ ಆಳುಗಳ ಕೈಗೆ ಸಿಗುವಂತ ಹೇಳಿಯಲ್ಲ ಏ ರವಿರಾಜ, ನಾನು ಮನಸ್ಸು ಮಾಡಿದ ಹುಡುಗಿಯ ಮುಡಿಗೆ ಮಾಲಿಗೆ ಏರಿಸಿ ಗಲ್ಲ ಚುಂಬಿಸುವ ಜಾದುಗಾರ.
ಏಯ್, ಪದೇ ಪದೇ ಇದೇ ರೀತಿ ನೀನು ಮಾತನ್ನು ಹೊಗಳಿದ್ದೇ ನಿಜವಾದ್ರೆ ಎದ್ದು ಬಂದು ಹೆದೆಗೆ ಹೊದೀತಾರೆ ಈ ಸಮಾಜದ ವೀರ ಭರತೀಯರು.
ಸಮಾಜ ಸಮಾಜ ಇದೊಂದು ಮೋಹ ತುಂಬಿದ ಸಮಾಜ ರೇಖಾ. ಈ ಸಮಾಜದಲ್ಲಿ ಎಂತೆಂತ ಹೆಣ್ಣುಗಳಿದ್ದಾರೆ ಗೊತ್ತಾ? ಪತಿಯೇ ಪರಮಾತ್ಮನೆಂದು ನಿತ್ಯ ಪಾದ ಪೂಜೆ ಮಾಡಿ ತಾನು ಹೆತ್ತು ಮಕ್ಕಳನ್ನು ಮರೆತು ಮತ್ತೊಬ್ಬನೊಂದಿಗೆ ಓಡಿ ಹೋಗುವ ಹಾದರದ ಹೆಣ್ಣುಗಳಿಷ್ಟಿಲ್ಲ ಏನಿನ ಸಮಾಜದಲ್ಲಿ. ಪತಿಯ ಕಣ್ಣಲ್ಲಿ ಮಣ್ಣೆರಚಿ ತಾನು ಹೆತ್ತು ಮಗಳನ್ನು ವೈಶ್ಯ ವೃತ್ತಿಗೆ ಕಳಿಸಿ ಮತ್ತೆ ನಾ ಪತಿವ್ರತೆ ಎಂದು ಒತ್ತಿ ಹೇಳುವ ಬಾಂಡ ಹೆಣ್ಣುಗಳಿಷ್ಟಿಲ್ಲ ಏನಿನ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬರುತ್ತಾರೋ ಏನಿನ ಸಮಾಜದ ಜನತೆ.
ಏಯ್, ನೀನು ಇದೇ ರೀತಿ ಮಾತನಾಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ರಾಕ್ಷಸ ನೀನು.
ರಾಕ್ಷಸ ರೇಖಾ, ಮುಗಿಯಿತು ನಿನ್ನ ಶೀಲದ ಕತೆ.
ಏ ರಾಜ, ಕೈ ಬಿಡಲೇ ನನ್ನ ಸರ್ದಾರನ ಮಗಳನ್ನ.
ನನ್ನೆದೆ ತಟ್ಟಲು ಬಂದವನು ನೀನ್ಯಾವನಲ್ಲಿ?
ನಿಮ್ಮಂತ ಕಾಮ ತುಂಬಿದ ನರ ವ್ಯಾಘ್ರದ ಎದೆ ಗುಂಡಿಗೆ ನೋಡಿದು ಅದರ ಬಿಸಿನೆತ್ತರವನ್ನೇ ನಕ್ಕಲು ಬಂದ ನರಸಿಂಹ.
ಉಗ್ರ ನರಸಿಂಹ.
ನರಸಿಂಹ, ನಿನ್ನಂತ ಎಷ್ಟೋ ಸಾಹಸ ಸಿಂಹಗಳೇ ಈ ಸಿಂಹರಾಜನ ಅಗ್ನಿ ಪಂಜರದಲ್ಲಿ ಸಜೀವ ದಹನವಾಗಿರುವಾಗ ನಿನಗೆ ಈ ಆಟ ಸರಿಯಲ್ಲ. ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಹೇಡಿಗೆ ಹೆದರಿ ಭಾರತ ಮಾತೆಗೆ ಸಮಾನನಾದ ಈ ಪವಿತ್ರ ಏನನ್ನು ನಿನ್ನಂತವನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ನಾನೇನು ಸ್ಯಾಂಡನಲ್ಲ. ಯಾರೇ ಹೆಣ್ಣು ಮಕ್ಕಳ ಮೇಲೆ ನಿಮ್ಮಂತವ್ರು ಕೈ ಮಾಡಿದ್ದು ಕಣ್ಣಾರೆ ಕಂಡೆ ಅಂದ್ರೆ ಅವತ್ತೇ ಅವತ್ತೇ ಅವರ ಹೆಣ ಮಣ್ಣಾಗ ಊದ್ ಬಿಡ್ತೀನಿ. ಎಚ್ಚರವಿರಲಿ ಮಗನ.
ಯಾಚರ. ತ್ರೇತಾಯುಗದ ರಾಮ ಲಕ್ಷ್ಮಣರೇ ರಾವಣನೊಂದಿಗೆ ಹೀಗೆ ಹೋರಾಡಿ ಕಳೆದುಕೊಂಡರು ಆ ಸೀತೆಯನ್ನು.
ಮೋಸದಿಂದ ಸೀತೆಯನ್ನು ಅಪಹರಿಸಿದ ಆ ರಾವಣನ ಹತ್ತು ತಲೆ ಕತ್ತರಿಸಿದ ಬಿಡಲಿಲ್ಲ ಆ ನನ್ನ ರಾಮ ಲಕ್ಷ್ಮಣರು. ಅವರಂತೆ ನೀನೇನಾದರೂ ಎತ್ತಿ ಒಯ್ಯುತ್ತೇನೆಂದು ನಿರ್ಧಾರ ಗೈದರೆ ನಾನು ಶಾಂತಿ ಮಾಡಿಸಿ ಈ ಸಿಂಹ ಎಂಬ ಒಂದು ನೀನು ಗಂಡಸನಾಗಿ ಬಂದು ಇವಳನ್ನು ಮುಟ್ಟು ಬಾರಲೇ ನೋಡೋಣ.
ನರಸಿಂಹ, ಈ ಕಲಿಯುಗದ ಮಾರಿಜೇನ ಮಾಯದ ಬಲೆ ನಿನ್ನಂತವನಿಗೆ ಗೊತ್ತಲೇ ಗೊತ್ತಲೇ ಹುಚ್ಚ. ನಾನೇ ಕೆಚ್ಚದೆ ವೀರನೆಂದು ನೀನವಳನ್ನು ಬಚ್ಚೆ ಮಾಡಿದರೆ ಮುಂದೊಂದು ದಿನ ಇವಳನ್ನು ಕಚ್ಚದೆ ಬಿಡಲಾರೆ. ಯಾಚರ.
ಹೋಗಲೇ ಹುಚ್ಚ ಹೋಗುವ, ನಾನು ಜೀವಂತ ಇರುವವರೆಗೂ ಅದೊಂದು ಸಾಧ್ಯವಿಲ್ಲ. ಆ ರೇಖಾ, ನೀನು ಈ ಸಮಯದಲ್ಲಿ
ನೋಡಿ, ವಾಯುವೀರಕ್ಕೆಂದು ಬಂದ ಈ ಕಾಡು ಮೃಗದ ಕೈಯಲ್ಲಿ ಸಿಕ್ಕು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದ ನಿಮಗೆ ಅನಂತ ನಮಸ್ಕಾರಗಳು. ಅಂದ ಹಾಗೆ ನೀವು ನನ್ನೊಂದು ಮಾತನಾಡಿಸ್ಕೊಡ್ತೀರಾ?
ಒಂದೇ ಕಮ್ಮ, ನಿಮ್ಮ ಮನೆತನದ ಕೀರ್ತಿಗಾಗಿ ನಾನು ಸಾವಿರ ಮಾತನ್ನು ಪಾಲಿಸ್ತೇನೆ.
ನೋಡಿ, ಹಣ, ಆಭರಣ, ಆಸ್ತಿ, ಅಂತಸ್ತು ಸಾಕಷ್ಟಿದ್ದರೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲದಂತೆ ಆಗಿದೆ. ಅಂದ ಹಾಗೆ ಈ ನಿಮ್ಮ ಶೌರ್ಯ, ಈ ನಿಮ್ಮ ಧೈರ್ಯ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ರೇಖಾ,
ಆ ಬೇಜಾರು ಬೇಡಿ. ನೋಡಿ, ನೀವು ನನ್ನನ್ನು ಸತಿಯನ್ನಾಗಿ ಸ್ವೀಕಾರ ಮಾಡಿಕೊಳ್ಳಬೇಕೆಂದು ನಿಮ್ಮ ಕಾಲಿನ
ರೇಖಾ, ಎಂತಹ ಚಾಂಡಾಲ ಕೆಲಸಕ್ಕೆ ಕೈ ಹಾಕಿದೆ ಅಮ್ಮ ನೀನು? ನಿತ್ಯ ನಿಮ್ಮ ತಂದೆಯ ಕರ ಸೇವಕನಾದ ನಾನು ನಿಮ್ಮ ಮನೆ ಅನ್ನ ಉಂಡು ಬದುಕುವ ಈ ಹಾಳು ಮಗನ ಕೈ ಹಿಡಿಯ ಬೇಡ ರೇಖಾ, ಬೇಡ. ಅದು ನನ್ನಿಂದ ಸಾಧ್ಯವಿಲ್ಲ. ಉಂಡ ಮನೆಗೆ ನಾ ದ್ರೋಹ ಬಗೆಯಲಾರೆ.
ನೋಡಿ, ಒಂದು ಹೆಣ್ಣಿಗೆ ತಾಳಿ ಭಾಗ್ಯ ಬರಬೇಕಾದ್ರೆ ಮನೆ ಹಾಳಾದರೆ ಏನು, ಆರು ಅಂತಸ್ತಿನ ಅರಸನಾದರೆ ಏನು? ಪ್ರೀತಿಗಿಂತ ಶ್ರೀಮಂತ ವಸ್ತು ಬೇರೊಂದು ಯಾವುದೂ ಇಲ್ಲ.
ರೇಖಾ, ನಿನ್ನ ಹಠವನ್ನು ತೆಗೆದು ಹಾಕಮ್ಮ. ನಾನು ಶಾಲೆ ಕಲಿಯದ ಕುರಿಗಾರ, ಮೇಲಾಗಿ ಹಳ್ಳಿಯ ಹುಂಬ. ನೀನು ಸಾವಿರ ಹಳ್ಳಿಯ ಸರದಾರನ ಮಗಳು, ಬಿ ಎ ಪದವೀಧರಿ. ನನಗೂ ನಿನಗೂ ಹೋಲಿಸಿ ನನ್ನ ಶೌರ್ಯವನ್ನು ಕುಂದಿಸಬೇಡಮ್ಮ. ನಿನಗೆ ವಿನಯಪೂರ್ವಕ ನಮನ.
ನೋಡಿ, ಇದೇ ಮಾತನ್ನು ನೀವು ಆಡಿದ್ದೆ ಆದ್ರೆ ನಿಮ್ಮ ಕಣ್ಣೆದುರಿಗೆ ನನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತೇನೆ. ಬರುತ್ತೆ.
ರೇಖಾ, ನೀ ರೇಖಾ, ನಿನ್ನದೇ ಹಠ ಹಿಡಿದರೆ ನನ್ನ ಪ್ರಾಣ.
ಓಹೋ, ನನ್ನ ತಂದೆಗೆ ನೀವು ಎದುರ್ತಾ ಇದ್ದೀರಾ? ನೋಡಿ, ನೀವ್ ಹೇಗಿದ್ದೀರಾ, ನಿಮ್ಮನ್ನು ಏನು ಮಾಡಬೇಕಂತ ನಮ್ಮ ತಂದೆಯವರಿಗೆ ಚೆನ್ನಾಗಿ ಗೊತ್ತಿದೆ. ಮುಂದಿಲ್ಲ ಒಂದೇ ದಿನ ಅದನ್ನೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾವುದನ್ನ ತಿಳಿಯದೆ ಸಾವಿರ ಹಳ್ಳಿಗೆ ಸರ್ದಾರ ನೀವೇ ಆಗುವಿರ. ಅಂದಾಗೆ ಗಾಬರಾಗಬೇಡಿ. ಬಾರ ನನ್ನ ಹರಸ, ನನ್ನ ಎದೆ ತಟ್ಟಿ ಒಂದೇ ಒಂದು ಸಾರಿ ಹಾಡುವ ನನ್ನೊಂದಿಗೆ.
ರೇಖಾ, ನನಗೇಕೋ ಭಯ ಬರ್ತಾ ಇದೆ.
ಓಹೋ, ಗಂಡದೆಯ ವೀರನಿಗೆ ಭಯ? ಬಾರ ನನ್ನ ಅರಸ, ನನ್ನೊಂದಿಗೆ ಕೂಗಿ ಹಾಡುತ್ತಾ ಬಾ.
ಆಯ್ತು.
ಕಣ್ಣಿಗೆ ಕಾಣೋಗಳಿಲ್ಲ, ಏನೋ ಹೇಳುತ್ತಿದೆ. ನಿನ್ನ ಎದೆಯ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಬಗೆ ಭವನಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಬಂಗನ ಸಾರಸು ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಬಗೆ ಭಾವನೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಬಂಗನ ಸಾರಸು ಛಾಯೆ. ಮಂದಹಾಸ.
ಅಹನವಮಿಯ ರಾವಣ ಮಾಸ. ಮಾತಾಡುವ ಮಂದಾರವೇ, ಕಂಗೊಳಿಸಬೇಡ ಕೇಳದೆ. ಮನದಾಳದ ರಸಮಂಜರಿ, ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ಆಡಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಬಾಳುವ ಕೊಂಡಟವ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ನೀನು ಕೇಳುತ್ತೀನಿ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಮದುವಾಯೇ, ಗಂಗಾರಿಯಂತೆ ಕಣ್ಮುಚ್ಚಿ ಮಂಗನ ಸರಸೋದಾಯೇ. ಬಂಗಾರದ ಸೋಬಾಣಿಯ ಕಣ್ಣಾರೆ ನೀನು ಮಾಡಿದೆ. ಸೌಗಂಧದ ಸುರಿಯಾಗಿ ನೀ ನನ್ನೆದೆಗೆ ಬೇನೆ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ಆಡಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಬಾಳುವ ಕೊಂಡಟವ.
ಸುಂದರವಾದ ಸೂಜಿಬನೆಲ್ಲ ತನ್ನ ಮುಂದೆ ಬಂಧಿಸು ಬಂದ ರೂಪವೆಲ್ಲ ತಾನೇ ಸೋಲುತ್ತಿದೆ.
ಏ ಮಂದಹಾಸ ಅಹನವಮಿಯ ರಾವಣ ಮಾಸ.